ನಿನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ 90% ಜನ ಹೇಳಿದರು ನನಗೆ, ತುಂಬ ಜನ ಕಮೆಂಟ್ ಮಾಡಿದರು, fake news, fake news, fake news ಅಂತ. ದಯವಿಟ್ಟು ನಾನೊಂದು ವಿಚಾರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ನಿಮಗೆ ವಿತ್ ಪ್ರೂಫಾಗಿ ತೋರಿಸ್ತೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿತ್ ಪ್ರೂಫ್ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಲ್ಲ, 90% ಜನರಿಗೆ ಗೊತ್ತಿಲ್ಲ. ನಾನು ವಿತ್ ಪ್ರೂಫಲ್ಲಿ ನಾನು ನಿಮಗೊಂದು ಮಾಹಿತಿಯನ್ನು ಲಾಸ್ಟಿಗೆ ತಿಳಿಸ್ಕೊಡ್ತೀನಿ. ಹೇಗಪ್ಪ ಅಂತಂದರೆ, ಆದರೆ ನೀವು ಲಾಸ್ಟ್ವರೆಗೂ ವಿಡಿಯೋವನ್ನು ನೋಡಬೇಕು. ಕೊನೆವರೆಗೂ ವಿಡಿಯೋವನ್ನು ನೋಡ್ತೀರ ಅಂತಂದರೆ, ಕೇವಲ 6 ನಿಮಿಷದ ವಿಡಿಯೋ ಇದೆ, ಕೊನೆವರೆಗೂ ವಿಡಿಯೋವನ್ನು ನೋಡಿ. Gruhalakshmi 20ನೇ ಕಂತಿನ ಹಣ ಪಕ್ಕ ಜಮೆ ಆಗುತ್ತೆ. ಅದು ಅಷ್ಟು ಜಿಲ್ಲೆ ಇಷ್ಟು ಜಿಲ್ಲೆ ಬೇಡ, ಪಕ್ಕ ಜಮೆ ಆಗುತ್ತೆ, ನಿಮ್ಮೆಲ್ಲರ ಅಕೌಂಟಿಗೂ ಬರುತ್ತೆ. ಆ ಜಿಲ್ಲೆ ಈ ಜಿಲ್ಲೆಗಳಿಗೆ ಬೇಡ, ಪಕ್ಕ ನಿಮ್ಮೆಲ್ಲರ ಅಕೌಂಟಿಗೂ ಹಣ ಜಮೆ ಆಗುತ್ತೆ, ಇದರಲ್ಲಿ ಸಂಶಯವೇ ಇಲ್ಲ. ಮೇಯ್ನಾಗಿ ಹೇಳ್ತಾ ಇರುವಂಥದ್ದು ನಾನು, 28 ಜಿಲ್ಲೆಗಳಿಗೆ ಹಣ ಬರುತ್ತೆ. ಯಾವಾಗ ಹಣ ಬರುತ್ತೆ, ಹೇಗೆ ಹಣ ಬರುತ್ತೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಶುರು ಮಾಡೋಣ ಇವತ್ತೊಂದು ವಿಡಿಯೋನ. ಬನ್ನಿ. ಹಣ ಬರ್ತಾ ಇಲ್ಲ, ಕೆಲವರು 90% ಜನ ಹೇಳ್ತಾ ಇರುವಂಥದ್ದು, ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ ಸರ್. ಹಾಗಾದ್ರೆ ಹಣ ಬರೋದು ಯಾವಾಗ? ಹಣ ಬಂದಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ಬೇಕಂತಂದ್ರೆ ಹಣ ಬರೋದು ಯಾವಾಗ? ತುಂಬ ಜನರಿಗೆ ನನಗಿಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ, ಗೊತ್ತಿದೆ ನನಗೆ, 90% ಜನ ಹೇಳ್ತಾ ಇದ್ದಾರೆ ಇಲ್ಲಿ, ಸುಮ್ಮನೆ ಯಾಕೆ ಸರ್ ಹೇಳ್ತೀರಾ, ನಮ್ಗೆ ಹಣನೇ ಬಂದಿಲ್ಲ ಸರ್. ನೀವು ಹೇಳ್ತೀರಾ, ದಿನ ದಿನ ಹೇಳ್ತೀರಾ, ದಿನ ದಿನ ವಿಡಿಯೋ ಹಾಕ್ತೀರಾ, ನಾವು ದಿನ ದಿನ ನೋಡ್ತೀವಿ, ಆದರೆ 1 ರೂಪಾಯಿ ಹಣ ಬರ್ತಾ ಇಲ್ವಲ್ಲ ಸರ್, ಇಲ್ಲಿ ಏನು ಕತೆ ಇದು ಅಂತ ನನಗೆ ಗೊತ್ತಿದೆ, ಡೆಫಿನೆಟಾಗಿ ಗೊತ್ತಿದೆ ನನಗೆ. ಎಲ್ಲರೂ ಕೂಡ ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ, ಕಮೆಂಟನ್ನು ಮಾಡ್ತಾ ಇದ್ದೀರಾ. ನಾನು ತುಂಬ ಅಂದರೆ ತುಂಬ ಜನರಿಗೆ ಕಮೆಂಟ್ ಮಾಡಿ ಅಂತ ಹೇಳಿದ್ರೆ ಡೆಫಿನೆಟಾಗಿ ನೀವೆಲ್ಲರೂ ಕೂಡ ಕಮೆಂಟನ್ನು ಮಾಡ್ತಾ ಇದ್ದೀರಾ. ನಾನು ಅದೇ ಹೇಳಿದೆ ನಿಮಗೆ, ಕೆಲವ್ರು ಹೇಳ್ತಾ ಇದ್ದಾರೆ ಫೇಕ್ ನ್ಯೂಸ್ ಅಂತ. ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಒಂದು ವಿಚಾರ ಇಲ್ಲಿ ಕೆಲವರು ಹೇಳಿದರು ನನಗೆ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ ಸರ್, ಯಾಕೆ ಸರ್ ನೀವು ದಿನ ದಿನ ಹೇಳ್ತೀರಾ, ವಿಡಿಯೋ ಹಾಕ್ತೀರಾ, ಅಪ್ಲೋಡ್ ಮಾಡ್ತೀರಾ ವಿಡಿಯೋವನ್ನು, ಆದರೆ ನಮ್ಗೆ ಹಣ ಬರ್ತಾ ಇಲ್ಲ ಸರ್, ಫೇಕ್ ನ್ಯೂಸ್ ಸರ್ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಇದು ಫೇಕ್ ನ್ಯೂಸ್ ಸರ್. ನಾನಿಲ್ಲಿ ಕ್ಲಿಯಾರಿಟಿಯಾಗಿ ನಾನು ನಿಮಗೆ ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಫೇಕ್ ನ್ಯೂಸ್ ಅನ್ನುವಂಥದ್ದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಫೇಕ್ ನ್ಯೂಸನ್ನು ಅಪ್ಲೋಡ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, ನಾನು ನಿಮ್ಗೆ ಎಲ್ರಿಗೂ ಹೇಳ್ತಾ ಇರುವಂಥದ್ದು ಫೇಕ್ ನ್ಯೂಸನ್ನು ಅಪ್ಲೋಡ್ ಮಾಡಲ್ಲ ಸ್ನೇಹಿತರೆ, ಇದು ಜೆನ್ಯೂನ್ ಆಗಿರುವಂಥ ನ್ಯೂಸ್. ಹಾಗಾದರೆ ಆ ಒಂದು ಮಿಸ್ಟ್ರಿ ಇನ್ಫಾರ್ಮೇಷನ್ ಯಾವುದು? ಲಾಸ್ಟ್ 5 ನಿಮಿಷದ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಲಾಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು. 5 ನಿಮಿಷದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 5 ನಿಮಿಷದ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 5 ನಿಮಿಷ ನೀವು ವೀಡಿಯೋ ನೋಡಿದರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಆ ಒಂದು ದೊಡ್ಡ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸ್ನೇಹಿತರೆ, ಕೆಲವರು ಹೇಳಿದ್ದೀರಿ, ನನಗೆ ತುಂಬ ಖುಷಿ ಇದೆ ಡೆಫಿನೆಟಾಗಿ. ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಕೇಳಿಸ್ಕೊಳ್ಳಿ, ನೀವಿಲ್ಲಿ ಕೇಳಿಸ್ಕೊಳ್ಳಿ, ಎಲ್ಲರೂ ಕೂಡ ವೆರಿ ವೆರಿ ಇಂಪಾರ್ಟೆಂಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಫೋನ್ ನಂಬರ್ ಏನಿದೆ, ಅದು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನಿಮ್ಮ ಫೋನ್ ನಂಬರನ್ನು ನೀವು gruhalakshmi ಯೋಜನೆಗೆ ಲಿಂಕ್ ಮಾಡಿಸಿಲ್ಲ. ಯಾಕೆ ಲಿಂಕ್ ಮಾಡಿಸಿಲ್ಲ ನೀವು? ಇದು ಪ್ರಶ್ನೆ ಬರುತ್ತಿಲ್ಲಿ. ಕೆಲವರಿಗೆ ಇಲ್ಲಿ ನಾನು ಹೇಳಿದರೆ ಕೆಲವರಿಗೆ ಅರ್ಥ ಆಗಲ್ಲ, ನನಗೆ ಗೊತ್ತಿದೆ. ಇಲ್ಲಿ 90% ಜನ ಹೇಳ್ತಾರೆ ಆಮೇಲೆ, ಸರ್ ನಿಮ್ಮದೇ ಫೇಕ್ ನ್ಯೂಸ್ ಸರ್ ಅಂತ. ದಯವಿಟ್ಟು ನಾನು ಹೇಳ್ತೀನಲ್ಲ, ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಫೇಕ್ ನ್ಯೂಸನ್ನು ಅಪ್ಲೋಡ್ ಮಾಡಲ್ಲ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಫೇಕ್ ನ್ಯೂಸ್ ಅನ್ನುವಂಥದ್ದು ಇಲ್ಲ ಸ್ನೇಹಿತರೆ ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ. ಆ್ಯಂಡ್ ಇಲ್ಲಿ ಆಶ್ರಯ್ ಅಪ್ಡೇಟ್ಸ್ ಕನ್ನಡಕ್ಕೆ ನೀವು ಮೇಯ್ನಾಗಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಇದು. ಆಶ್ರಯ್ ಅಪ್ಡೇಟ್ಸ್ ಕನ್ನಡಕ್ಕೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ನಿಮಗೆ ಬೇಕಾಗಿರುವಂಥ ಮಾಹಿತಿಗಳು ಎಲ್ಲದೂ ಇದೆ. ಇಲ್ಲಿ ನಿಮಗೆ gruhalakshmi yojana ಹಣ ಬರ್ತಾ ಇಲ್ಲ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ ನಿಮಗೆ ಇಲ್ಲಿ ಬೇಕಾಗಿರುವಂಥ ಪ್ರತಿಯೊಂದು ಮಾಹಿತಿಗಳು ಇಲ್ಲಿದೆ. ನೀವು ಕೆಲವರಿಗೆ ನಿಮಗದು ಗೊತ್ತಾಗ್ತಾ ಇಲ್ಲ, ಕೆಲವರಿಗೆ ಹಣ ಬರ್ತಾ ಇಲ್ಲ. ಇದು 90% ಜನರಿಗೆ ಆಗ್ತಿರುವಂಥ ಪ್ರಾಬ್ಲಮ್. ಹಣ ಬರ್ತಾ ಇಲ್ಲ ಇಲ್ಲಿ, ಕೆಲವರಿಗೆ ಹಣನೇ ಬಂದಿಲ್ಲ, ಜಮೆ ಆಗಿಲ್ಲ. ನಾನು ಅದೇ ಹೇಳ್ತಾ ಇರುವಂಥದ್ದು ನಿಮಗೆ. ನಾನು ಆಲ್ಮೋಸ್ಟ್ ಹೇಳ್ತಾ ಇದ್ದೆ ಎಲ್ರಿಗೂ ಕೂಡ, ನಿಮಗೆ ಹಣ ಬಂದಿಲ್ಲ ಅಂತಂದರೆ ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ಆದರೆ ಒಂದು ವಿಚಾರವನ್ನು ಕೇಳಿಸ್ಕೊಳ್ಳಿ, ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಡೆಫಿನೆಟಾಗಿ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗತ್ತೆ. ಎಸ್, ನಾನು ಹೇಳಿದ್ದೆ ಖಂಡಿತವಾಗ್ಲೂ ಲಾಸ್ಟಲ್ಲಿ ಒಂದು ಬಿಗ್ಗೆಸ್ಟ್ ನ್ಯೂಸನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಏನು ಆ ಬಿಗ್ಗೆಸ್ಟ್ ನ್ಯೂಸ್ ಸ್ನೇಹಿತರೆ, ಇಲ್ಲಿ ಕೇಳಿಸ್ಕೊಳ್ಳಿ. ನಿನ್ನೆ ಅಷ್ಟೇ ಸರ್ಕಾರದಿಂದ gruhalakshmi yojana ಹಣ ಬಿಡುಗಡೆ ಆಗಿದೆ. ನಮ್ಮ ತುಂಬ ಜನರಿಗೆ, ನಮ್ಮ ಒಂದು ಜಿಲ್ಲೆಯಲ್ಲಿ ತುಂಬ ಜನರಿಗೆ ಹಣ ಬಂದಿದೆ. ಆಲ್ಮೋಸ್ಟ್ ಇಲ್ಲಿ 90% ಜನರಿಗೆ ಹಣ ಬಂದಿದೆ. ಇದು ಪಕ್ಕಾ ಮಾಹಿತಿ ಸ್ನೇಹಿತರೆ, ಇದು ನಾನು ಫೇಕ್ ನ್ಯೂಸ್ ಆಗಿ ಹೇಳ್ತಾ ಇಲ್ಲ, ಪಕ್ಕಾ ಮಾಹಿತಿ. ಇಲ್ಲಿ 90% ಜನರಿಗೆ ಅವರ ಅಕೌಂಟಲ್ಲಿ ಹಣ ಜಮೆ ಆಗಿದೆ, ಹಣ ಬಂದಿರುವಂಥದ್ದನ್ನು ತೋರಿಸ್ತಾ ಇದೆ ಇಲ್ಲಿ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರುತ್ತಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಬಾಯ್.